bjp ಹೈಕಮಾಂಡ್ ಸಿಗ್ನಲ್ಗೆ ಕಾದಿರುವ ಯತ್ನಾಳ್ಗೆ ಬಂತು ಶೋಕಾಸ್ ನೋಟಿಸ್. ತಾರಕಕ್ಕೇರಿದ ಯತ್ನಾಳ್ ವಿಜಯೇಂದ್ರ ಜಗಳ, ದೆಹಲಿಗೆ ತಲುಪಿದ bjp ಬಣಕದನ. ಇದುವೇ ಸದ್ಯದ ಸ್ಪೆಷಲ್. ನಾನು ಶಂಶೀರ್ ಬುಡೋಳಿ. Karnataka ರಾಜ್ಯದಲ್ಲಿ ವಿರೋಧ ಪಕ್ಷದ ಸ್ಥಾನದಲ್ಲಿರುವ bjp ಪಕ್ಷದಲ್ಲಿ ಎರಡು ಬಣ ಆಗಿರುವಂಥದ್ದು. ಒಂದು ರೀತಿಯಲ್ಲಿ bjp ಪಕ್ಷ ಒಡೆದ ಮನೆ ಆಗಿದೆ. ಒಂದು ಕಡೆ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಇವರದ್ದು ಒಂದು ಬಣ ಆದರೆ, ಇನ್ನೊಂದು ಕಡೆ ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಇವರದ್ದು ಒಂದು ಬಣ. ಎರಡು ಬಣಗಳ ನಾಯಕರು ಪರಸ್ಪರ ಬಹಿರಂಗವಾಗಿಯೇ ವಾಗ್ದಾಳಿ ನಡೆಸ್ತಾ ಇದ್ದಾರೆ. ಈ ನಡುವೆ ಬಸನಗೌಡ ಪಾಟೀಲ್ ಯತ್ನಾಳ್ ಬಣ ದೆಹಲಿ ಭೇಟಿ ತೀವ್ರ ಕುತೂಹಲ ಮೂಡಿಸಿದೆ. ಎಸ್, ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ತಮ್ಮದೇ ಗುಂಪನ್ನ ಕಟ್ಟಿಕೊಂಡು ದೆಹಲಿಗೆ ಹೋಗಿದ್ದಾರೆ. ಈ ಮಧ್ಯೆ ಬೆಂಗಳೂರಲ್ಲಿ ವಿಜಯೇಂದ್ರ ಬಣ ಸಭೆ ನಡೆಸಿದೆ. ಇದರ ಹಿಂದೆ ಪಾಟೀಲ್ ಯತ್ನಾಳ್ಗೆ bjp high command show cause notice ಜಾರಿ ಮಾಡಿದೆ. ಮೂಡ ಹಗರಣ, ವಕ್ಫ್, ಪಡಿತರ ಚೀಟಿ ಈ ವಿಚಾರಗಳನ್ನು ಮುಂದಿಟ್ಟುಕೊಂಡು Karnataka ರಾಜ್ಯದಲ್ಲಿ congress ಸರ್ಕಾರದ ಮೇಲೆ ಮುಗಿಬೀಳ್ತಾ ಇದ್ದ ರಾಜ್ಯ bjp ನಾಯಕರು ಈಗ ಪರಸ್ಪರ ಕಚ್ಚಾಟವೇ ಹೆಚ್ಚಿನ ಆದ್ಯತೆ ನೀಡಿದಂತೆ ಕಾಣ್ತಾ ಇದೆ. ಒಂದು ರೀತಿಯಲ್ಲಿ ಒಡೆದ ಮನೆ ಆಗಿದೆ. ಇದು bjp ಹೈಕಮಾಂಡ್ಗೆ ಮುಜುಗರ ತರಿಸಿದೆ. bjp ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಮತ್ತು ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಬಣಗಳ ನಡುವೆ ನಡೀತಾ ಇದ್ದ ಶೀತಲ ಸಮರ ಈಗ ಬಹಿರಂಗವಾಗಿಯೇ ನಡೀತಾ ಇದೆ. ಈ ವಿವಾದ ದೆಹಲಿಯ ಅಂಗಳಕ್ಕೆ ತಲುಪಿದೆ. ರಾಜ್ಯದಲ್ಲಿ ಮಾತಿನ ಜಗಳದ ನಡುವೆ ಯತ್ನಾಳ್ ಮತ್ತು ಇವರ ಬಣದ ಸದಸ್ಯರು ಭಾನುವಾರ ಸಂಜೆ ದೆಹಲಿಗೆ ಹೋಗಿದ್ರು. ಅಲ್ಲಿ bjp ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ತಮ್ಮ ವಿಜೇಂದ್ರ ಮತ್ತು ಯಡಿಯೂರಪ್ಪ ಫ್ಯಾಮಿಲಿ ಪಾಲಿಟಿಕ್ಸ್ ಬಗ್ಗೆ ದೂರನ್ನ ಸಲ್ಲಿಸೋಕೆ ಸಮಯ ಕೇಳ್ತಾ ಇದ್ದಾರೆ. ನಮ್ಮ ದೂರನ್ನ ಕೇಳಿ ಅಂತ ಅವರು ಮನವಿ ಮಾಡ್ತಾ ಇದ್ದಾರೆ. bjp ಹೈಕಮಾಂಡ್ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಪರ ನಿಲ್ಲುತ್ತಾ ಅಥವಾ ಯತ್ನಾಳ್ ವಾದವನ್ನ ಕೇಳುತ್ತಾ ಯಾವುದೂ ಸ್ಪಷ್ಟ ಆಗಿಲ್ಲ. ಯತ್ನಾಳ್ ದೆಹಲಿಯಲ್ಲಿ ಇರುವಾಗಲೇ ಇವರಿಗೆ bjp ಹೈಕಮಾಂಡ್ ನೋಟಿಸ್ ಅನ್ನ ಜಾರಿ ಮಾಡಿದೆ. ಒಂದು ಹಂತದಲ್ಲಿ ವಿಜಯೇಂದ್ರ ಇವರ ಕೈ ಮೇಲಾದಂತೆ ಇಲ್ಲಿ ತೋರ್ತಾ ಇದೆ. ಆದರೆ bjp ಸಂಸದೀಯ ಮಂಡಳಿ ಸದಸ್ಯ ಮತ್ತು ಮಾಜಿ ಸಿಎಂ ಬಿ ಎಸ್ ಯಡಿಯೂರಪ್ಪ ಇವರ ನೇತೃತ್ವದಲ್ಲಿ ಇವರ ಪುತ್ರ bjp ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಭಾನುವಾರ ನಿಷ್ಠಾವಂತರ ಸಭೆಯನ್ನ ನಡೆಸಿದ್ರು. ಅದೇ ಸಮಯದಲ್ಲಿ bjp ಕೇಂದ್ರ ಶಿಸ್ತು ಪಾಲನಾ ಸಮಿತಿ ಭಿನ್ನರ ಬಣದ ನಾಯಕ ಬಸನಗೌಡ ಪಾಟೀಲ್ ಯತ್ನಾಳ್ ಇವರಿಗೆ ಶೋಕಾಸ್ ನೋಟಿಸ್ ಜಾರಿ ಮಾಡಿದೆ. ಈ ನಡುವೆ ಈ ಎರಡು ಬಣದ ಸದಸ್ಯರು ಡಿಸೆಂಬರ್ ಹತ್ತರಂದು ದಾವಣಗೆರೆಯಲ್ಲಿ ಹತ್ತು ಲಕ್ಷ ಮಂದಿಯನ್ನ ಸೇರಿಸಿ ಶಕ್ತಿ ಪ್ರದರ್ಶನದ ಮಾತುಗಳನ್ನ ಆಡ್ತಾ ಇದೆ. ಇದಕ್ಕೆ ಅನುಮತಿ ಪಡೆಯಲೆಂದೇ ಯತ್ನಾಳ್ ದೆಹಲಿಗೆ ಹೋಗಿದ್ದಾರೆ ಎಂಬ ಮಾತು ಕೂಡ ಇನ್ನೊಂದು ಕಡೆ ಕೇಳಿ ಬರ್ತಾ ಇದೆ. ಯತ್ನಾಳ್ ಬಣದ ನಾಯಕ ರಮೇಶ್ ಜಾರಕಿಹೊಳಿ ಇತ್ತೀಚೆಗೆ ನೀಡಿದ್ದ ಹೇಳಿಕೆ ಇದನ್ನ ಪುಷ್ಟೀಕರಿಸುತ್ತೆ. ಅವರು ಏನ್ ಹೇಳಿದ್ರು? ಅವರು ಹೇಳಿದಂತಹ ಮಾತು ವಕ್ಫ್ ಹೋರಾಟದ ಕೊನೆಗೆ ದಾವಣಗೆರೆಯಲ್ಲಿ ಸಮಾವೇಶ ನಡೆಸಿ ಹತ್ತು ಲಕ್ಷ ಜನರನ್ನ ಸೇರಿಸ್ತೀವಿ ಅಂತ ಹೇಳಿಕೆಯನ್ನ ನೀಡಿದರು. ರಮೇಶ್ ಜಾರಕಿಹೊಳಿಯ ಈ ಹೇಳಿಕೆ ವಕ್ಫ್ ಹೋರಾಟದ ನೆಪದಲ್ಲಿ ವಿಜೇಂದ್ರ ಬಣದ ವಿರುದ್ಧ ಶಕ್ತಿ ಪ್ರದರ್ಶನ ಮಾಡುವ ಪ್ರಯತ್ನವೇ ಎಂಬಂತಹ ಪ್ರಶ್ನೆಯನ್ನ ಇದೀಗ ಹುಟ್ಟು ಹಾಕಿದೆ. ಅಲ್ಲಿ ಯತ್ನಾಳ್ ಬಣದ ದೆಹಲಿಗೆ ಹೋಗಿದ್ರೆ ಇಲ್ಲಿ ಇವರ ವಿರುದ್ಧ ಬೇರೆಯದ್ದೇ ಮಸರತ್ತು ಹೆಣೆಯುವಂತಹ ಕೆಲಸ ವಿಜೇಂದ್ರ ಬಣದಿಂದ ನಡೀತಾ ಇದೆ. ಇತ್ತ ಯಡಿಯೂರಪ್ಪ ಮತ್ತು ವಿಜೇಂದ್ರ ಬಣ ಕೂಡ ಅಲರ್ಟ್ ಆಗಿದೆ. ಯಾಕಂದ್ರೆ ಭಾನುವಾರ ಬೆಂಗಳೂರಲ್ಲಿ ಇರುವಂತಹ ಡಾಲರ್ಸ್ ಕಾಲೋನಿಯ ಯಡಿಯೂರಪ್ಪ ಇವರ ಮನೆಯಲ್ಲಿ ನಡೆದಂತಹ ನಿಷ್ಠರ ಸಭೆಯಲ್ಲಿ M P Renukacharya, Katta Subrahmanya Naidu, B C Patil, Haratalu Halappa ಸೇರಿದಂತೆ ಇಪ್ಪತ್ತೈದಕ್ಕೂ ಹೆಚ್ಚು ನಾಯಕರು ಭಾಗಿಯಾಗಿದ್ರು. ಅಂದ್ರೆ ಯಾವುದೋ ಒಂದು ಸಂದೇಶವನ್ನ ಈ ಮೂಲಕ ಅವರು ನೀಡಿದ್ರು. ವಿಜೇಂದ್ರ ಬಣದ ಸಭೆಯ ಹಿಂದೆ ಯತ್ನಾಳ್ ಇವರಿಗೆ bjp ಯ ಕೇಂದ್ರ ಶಿಸ್ತು ಪಾಲನಾ ಸಮಿತಿಯ ಸದಸ್ಯ ಕಾರ್ಯದರ್ಶಿ ಓಂ ಪಾಠಕ್ ಈ ನೋಟಿಸ್ ಅನ್ನ ಜಾರಿ ಮಾಡಿದ್ದಾರೆ. bjp ನಾಯಕರ ವಿರುದ್ಧ ಸುಳ್ಳು ಆರೋಪಗಳನ್ನು ಹೊರಿಸುತ್ತಾ ಹಲವು ಬಾರಿ ಈ ಬಗ್ಗೆ ಸೂಚನೆ ನೀಡಿದ್ರು. ಮತ್ತೆ ಮತ್ತೆ ಹೇಳಿಕೆ ನೀಡಿ bjp ಪಕ್ಷದ ಘನತೆಗೆ ಕುಂದು ತರಲಾಗ್ತಾ ಇದೆ. ಈ ಎಲ್ಲ ಅಂಶಗಳನ್ನ ಪರಿಗಣಿಸಿ ನೀಡಲಾಗ್ತಾ ಇರುವ ಶೋಕಾಸ್ ನೋಟಿಸ್ಗೆ ಹತ್ತು ದಿನಗಳ ಒಳಗಡೆ ವಿವರಣೆ ನೀಡಬೇಕು, ಅಂದ್ರೆ ಉತ್ತರ ನೀಡಬೇಕು ಅಂತ ಸೂಚನೆ ನೀಡಲಾಗಿದೆ. ಜೊತೆಗೆ ವಿವರಣೆ ನೀಡಲು ಒಂದು ವೇಳೆ ತಪ್ಪಿದ್ದಲ್ಲಿ ಸೂಕ್ತ ಕ್ರಮ ತೆಗೆದುಕೊಳ್ತೀವಿ, ಇದು ಅಂತಿಮ ಸೂಚನೆ ಅಂತ ನೋಟಿಸ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಹಾಗಾದರೆ ಯತ್ನಾಳ್ ಆರೋಪ ಮತ್ತು ಟೀಕೆಗಳಿಗೆ ವಿಜಯೇಂದ್ರ ಆರಂಭದಲ್ಲಿ ಶಾಂತವಾಗಿ ಉತ್ತರವನ್ನು ಕೊಡ್ತಾ ಇದ್ರು, ಮಾಧ್ಯಮಗಳಲ್ಲಿ ಅವರು ಸ್ಟೇಟ್ಮೆಂಟ್ ಅನ್ನು ಕೊಡ್ತಾ ಇದ್ರು. ಆದರೆ ಇಡೀ ಯತ್ನಾಳ್ ಬಣ ನೇರ ಸಮರಕ್ಕೆ ಇಳಿದಿರುವ ಹಿನ್ನೆಲೆಯಲ್ಲಿ ಮೊದಲ ಬಾರಿಗೆ ನಿಷ್ಠಾವಂತರ ಸಭೆಯನ್ನು ನಡೆಸಿ ಭಿನ್ನಮತೀಯರಿಗೆ ಎಚ್ಚರಿಕೆ ನೀಡಿದ್ದಾರೆ ಬಿ ವೈ ವಿಜಯೇಂದ್ರ.
ರಾಜ್ಯ bjp ಅಪ್ಪ ಮಗನ ಹತೋಟಿಯಲ್ಲಿದ್ದು ವಿಜಯೇಂದ್ರ ಲೀಡರ್ಶಿಪ್ ಅನ್ನ ಒಪ್ಪಿಕೊಳ್ಳೋಕೆ ಆಗಲ್ಲ ಎಂದಿರುವ ಬಸನಗೌಡ ಪಾಟೀಲ್ ಯತ್ನಾಳ್ ಇವರು ವಕ್ಫ್ ವಿವಾದ ಸಂಬಂಧ ಪ್ರತ್ಯೇಕ ಹೋರಾಟವನ್ನ ನಡೆಸ್ತಾ ಇದ್ದಾರೆ, ಆಗಾಗ ಹೇಳಿಕೆಯನ್ನ ನೀಡ್ತಾ ಇದ್ದಾರೆ. ಇನ್ನೊಂದು ಕಡೆ ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಇವರ ಮಗ ಬಿ ವೈ ವಿಜಯೇಂದ್ರ ಬಣದ ಕುರಿತು ಅಸಮಾಧಾನವನ್ನ ಹೊರಹಾಕ್ತಾ ಇದ್ದ ಪಾಟೀಲ್ ಇತ್ತೀಚೆಗೆ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ತಂಡದ ವಿರುದ್ಧ ನೇರವಾದಂತಹ ವಾಗ್ದಾಳಿಯನ್ನ ಮಾಡೋಕೆ ಶುರು ಮಾಡಿದ್ರು. ಅಷ್ಟಕ್ಕೆ ಸುಮ್ಮನಾಗ್ಲಿಲ್ಲ, ಅಷ್ಟಕ್ಕೆ ಸುಮ್ಮನಾಗದೆ ಹಲವು ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಬಸನಗೌಡ ಪಾಟೀಲ್ ಯತ್ನಾಳ್ ಈ ಹಿಂದೆ ಹಲವು ಬಾರಿ ಯಡಿಯೂರಪ್ಪರ ಕುಟುಂಬವನ್ನ ಟಾರ್ಗೆಟ್ ಮಾಡಿ ಟೀಕೆ ಮಾಡಿದ್ರು. ಪಕ್ಷದಲ್ಲಿನ ಕುಟುಂಬ ರಾಜಕೀಯವನ್ನ ಆಕ್ಷೇಪ ಮಾಡ್ತಾ ಬಂದಿದ್ರು. ಇದೀಗ ಯತ್ನಾಳ್ ವಿಜಯೇಂದ್ರರ ಲೀಡರ್ಶಿಪ್ ಅನ್ನ ನೇರವಾಗಿ ಪ್ರಶ್ನೆ ಮಾಡಿದ್ದಾರೆ. ಅಂದ್ರೆ ಅವರ ನಾಯಕತ್ವವನ್ನ ಟಾರ್ಗೆಟ್ ಮಾಡಿದ್ದಾರೆ. ವೈಯಕ್ತಿಕ ಲಾಭಕ್ಕಾಗಿ ಪಕ್ಷವನ್ನ ಬಳಸುವವರ ಪಕ್ಷದಲ್ಲಿ ಪ್ರಾಮಾಣಿಕರಿಗೆ ಸ್ಥಾನ ಇದೆಯಾ ಎಂಬಂತಹ ಪ್ರಶ್ನೆಯನ್ನ ಅವರು ನೇರವಾಗಿ ಯತ್ನಾಳ್ ಕೇಳಿದ್ದಾರೆ. ಯಾಕಂದ್ರೆ ಭಾನುವಾರ ವಿಜಯೇಂದ್ರ ಬಣದ ವಿರುದ್ಧ ವಾಗ್ದಾಳಿ ನಡೆಸಿರುವಂತಹ ಯತ್ನಾಳ್ ರಮೇಶ್ ಜಾರಕಿಹೊಳಿ ಆಪರೇಷನ್ ಮಾಡಿದರಿಂದ ಯಡಿಯೂರಪ್ಪ ಸಿಎಂ ಆದ್ರು, ಈಗ ನಮ್ಮನ್ನ ಆಪರೇಷನ್ ಮಾಡ್ತಾರಂತೆ, ಇಡೀ ರಾಜ್ಯದಲ್ಲಿ ಆಪರೇಷನ್ ಮಾಡುವಲ್ಲಿ ನಾವು ಟಾಪ್ ಮೋಸ್ಟ್ ಡಾಕ್ಟರ್ ಆಗಿದ್ದೇವೆ, ನಿಮ್ಮ ನರನಾಡಿಗಳನ್ನೇ ಕಟ್ ಮಾಡ್ತೀವಿ ಅಂತ ಯತ್ನಾಳ್ ನೇರ ಸವಾಲು ಹಾಕಿದ್ದಾರೆ. ಇದು ಒಂದು ರೀತಿಯಲ್ಲಿ ಬಿ ವೈ ವಿಜಯೇಂದ್ರ ಇವರ ಬಣಕ್ಕೆ ಹಾಗೂ bjp ಪಕ್ಷಕ್ಕೆ ಮುಜುಗರ ತಂದಿರುವಂಥದ್ದು. ನಮ್ಮ ನಾಯಕರ ವಿರುದ್ಧ ಯತ್ನಾಳ್ ಬಣ ಹೇಳಿಕೆಗಳನ್ನು ಕೊಡ್ತಾ ಇರುವುದನ್ನು ನೋಡಿ ಸುಮ್ಮನೆ ಕೂರಕ್ಕಾಗದೆ ಯಡಿಯೂರಪ್ಪ ಇವರ ಆಪ್ತ ಎಂ ಪಿ ರೇಣುಕಾಚಾರ್ಯ ಕಣಕ್ಕೆ ಇಳಿದಿದ್ದಾರೆ. ಯತ್ನಾಳ್ ವಿರುದ್ಧ ತೀವ್ರವಾದಂತಹ ವಾಗ್ದಾಳಿಯನ್ನ ರೇಣುಕಾಚಾರ್ಯ ಮಾಡಿದ್ದಾರೆ. ಯತ್ನಾಳ್ ಹಿಂದಿರುವ ಶಕ್ತಿ ಯಾವುದು? ಅವರಿಗೆ ವರಿಷ್ಠರ ಬೆಂಬಲ ಇಲ್ಲ, ಅವರ ಹಿಂದೆ ಇರುವುದು ನಾಲ್ಕಾರು ಜನರು ಮಾತ್ರ. ಇದೇ ಹತ್ತರಂದು ದಾವಣಗೆರೆಯಲ್ಲಿ ಹತ್ತಕ್ಕೂ ಹೆಚ್ಚು ಶಾಸಕರು ಸೇರ್ತೀವಿ, ಯತ್ನಾಳ್ ಇವರ ಉಚ್ಚಾಟನೆಯ ತೀರ್ಮಾನ ಮಾಡ್ತೀವಿ ಅಂತ ಕುಟುಕಿದ್ದಾರೆ. ವಿಜೇಂದ್ರ ಬಣ ದೆಹಲಿಗೆ ದೂರು ನೀಡಿತ್ತು. ಆದರೆ ದೆಹಲಿ ನಾಯಕರ ಮಾತಿಗೆ ಸೊಪ್ಪು ಹಾಕದ ಯತ್ನಾಳ್ ತಮ್ಮ ವಕ್ಫ್ ಹೋರಾಟವನ್ನ ಮುಗಿಸಿಕೊಂಡು ತಮ್ಮ ಟೀಮ್ನ ಎಲ್ಲ ಮುಖಂಡರ ಜೊತೆ ದೆಹಲಿಗೆ ಬಂದು ಮಾತನಾಡ್ತೀನಿ ಅಂತ ಹೇಳಿದರು. ಈಗ ದೆಹಲಿಯಲ್ಲಿಯೇ ಇದ್ದಾರೆ. ಆವಾಗಲೇ ಅವರಿಗೆ ನೋಟಿಸ್ ಜಾರಿಯಾಗಿದೆ. ತಾವು ರಾಜ್ಯಾಧ್ಯಕ್ಷರ ವಿರುದ್ಧ ಮಾಡಿರುವಂತಹ ಟೀಕೆಗಳಲ್ಲಿ ಒಂದು ಶಬ್ದವನ್ನ ವಾಪಸ್ ಪಡೆಯುವಂತಹ ಪ್ರಶ್ನೆಯೇ ಇಲ್ಲ ಎನ್ನುತ್ತಿದ್ದ ಯತ್ನಾಳ್ ದೆಹಲಿಗೆ ನೋಟಿಸ್ ಬಳಿಕವೂ ತಮ್ಮ ನಿಲುವಿಗೆ ಅಂಟಿಕೊಂಡಿರ್ತಾರೋ ಅಥವಾ ಬದಲಾಗ್ತಾರೋ ಎಂಬಂತಹ ಕುತೂಹಲ ಈಗಿನದ್ದು. ಈ ನಡುವೆ ಮತ್ತೊಂದು ಕಡೆ ಯತ್ನಾಳ್ ಬಣಕ್ಕೆ ಸೆಡ್ಡು ಹೊಡೆಯಲು ವಿಜೇಂದ್ರ ಬಣ ದಾವಣಗೆರೆಯಲ್ಲಿ ಬಲ ಪ್ರದರ್ಶನಕ್ಕೆ ಮುಂದಾಗಿದೆ. ಬೃಹತ್ ಸಮಾವೇಶ ನಡೆಸಿ ಯತ್ನಾಳ್ ಮತ್ತು ಅವರ ಬಣಕ್ಕೆ ಕಠೋರವಾದಂತಹ ಸಂದೇಶವನ್ನು ನೀಡುವಂತಹ ಪ್ರಯತ್ನ ಇದು ಎನ್ನಲಾಗ್ತಾ ಇದೆ. ಒಟ್ಟಾರೆ karnataka ರಾಜ್ಯದಲ್ಲಿ bjp ಪಕ್ಷದ ಒಳಗಡೆ ನಡೀತಾ ಇರುವಂತಹ ಸ್ವಪಕ್ಷೀಯರ ಜಗಳ ಬಹಿರಂಗವಾಗಿಯೇ ನಡೀತಾ ಇದೆ. ಸಾರ್ವಜನಿಕರು ಏನಾಗ್ತಿದೆ ಇವರ ಮನೆಯಲ್ಲಿ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದುವೇ ಸದ್ಯದ ಸ್ಪೆಷಲ್. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.